ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಇತಿಹಾಸ ವಿಭಾಗದ ಭಾಗ 4ರಲ್ಲಿ ಪ್ರಶ್ನೆಗಳು 71ರಿಂದ 120, ಸುಮಾರು 50 ಪ್ರಶ್ನೆಗಳಿಗೆ ಉತ್ತರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವೀಡಿಯೋಸ್ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಪ್ರಬಂಧಗಳು, ಕನ್ನಡ ಗಾದೆ ಮತ್ತು ವಿಸ್ತರಣೆ, ಹಾಗೆ ರಸಪ್ರಶ್ನೆಗಳು ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಪ್ರಶ್ನೆ 71, ಡಿಸ್ಕವರಿ ಆಫ್ ಇಂಡಿಯಾದ ಕರ್ತೃ ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ 72, ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ. ಪ್ರಶ್ನೆ 73, ಗಾಂಧಿಯವರು ಬ್ರಿಟಿಷರು ತಮಗೆ ನೀಡಿದ್ದ ಯಾವ ಪದವಿಯನ್ನು ಅಸಹಕಾರ ಚಳುವಳಿಯ ವೇಳೆಯಲ್ಲಿ ಹಿಂದಿರುಗಿಸಿದರು? ಉತ್ತರ ಕೈಸರ್ ಇ ಹಿಂದ್. ಪ್ರಶ್ನೆ 74, ವಿಜಯನಗರದ ಯಾವ ರಾಜನು ತನ್ನ ಸೈನಿಕರ ಯುದ್ಧ ಕೌಶಲ್ಯವನ್ನು ಹೆಚ್ಚಿಸಲು ಟರ್ಕಿ ಬಿಲ್ಲುವಿದ್ಯೆ ನಿಪುಣರನ್ನು ನೇಮಕ ಮಾಡಿದನು? ಉತ್ತರ ಒಂದನೇ ದೇವರಾಯ. ಪ್ರಶ್ನೆ 75, ಸಾಂಚಿ ಸ್ತೂಪ ಯಾವ ರಾಜ್ಯದಲ್ಲಿದೆ? ಉತ್ತರ ಮಧ್ಯಪ್ರದೇಶದ ಭೋಪಾಲ್. ಪ್ರಶ್ನೆ 76, ಮೊದಲ ಬಾರಿಗೆ ಯಾವ ರಾಜ್ಯವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಸಿದ್ಧಾಂತದ ಅಡಿಯಲ್ಲಿ ಬ್ರಿಟಿಷರ ಸ್ವಾಧೀನಕ್ಕೊಳಪಟ್ಟಿತ್ತು? ಉತ್ತರ ಸಾತಾರ್. ಪ್ರಶ್ನೆ 77, 1923ರಲ್ಲಿ ಯಾರು ಸ್ವರಾಜ್ ಪಕ್ಷದ ಮೊದಲ ಅಧ್ಯಕ್ಷರಾಗಿದ್ದರು? ಉತ್ತರ CR Das. ಪ್ರಶ್ನೆ 78, ಫಿರೋಜ್ಪುರ್ ಜೈಲಿನಲ್ಲಿ ಭಗತ್ ಸಿಂಗ್, ಸುಖದೇವ್ ಸಿಂಗ್ ಹಾಗೂ ರಾಜ್ಗುರುರನ್ನು ಯಾವಾಗ ಗಲ್ಲಿಗೇರಿಸಲಾಯಿತು? ಉತ್ತರ 23ನೇ ಮಾರ್ಚ್ 1931. ಪ್ರಶ್ನೆ 79, ಸ್ವಾಭಿಮಾನ ಚಳುವಳಿ ಪ್ರಾರಂಭಿಸಿದವರು ಯಾರು? ಉತ್ತರ EV Ramaswamy Naicker. ಪ್ರಶ್ನೆ 80, ವಿಜಯನಗರ ಸಾಮ್ರಾಜ್ಯ ಹಾಗೂ ದಖ್ಖನ್ ಸುಲ್ತಾನರ ಮಧ್ಯೆ ತಾಳಿಕೋಟೆ ಕದನ ನಡೆದದ್ದು ಯಾವಾಗ? ಉತ್ತರ 1565 ಜೂನ್ 23. ಪ್ರಶ್ನೆ 81, ಮಹಾಬಲಿಪುರಂನಲ್ಲಿ ಇರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತುಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ ಯಾವುದು?
ಉತ್ತರ ಪಲ್ಲವರು. ಪ್ರಶ್ನೆ 82, ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾಲಯದ ನಿಜವಾದ ಸ್ಥಾಪಕರು ಯಾರು? ಉತ್ತರ ಸೈಯದ್ ಅಹಮದ್ ಖಾನ್. ಪ್ರಶ್ನೆ 83, ಇಲ್ಬರ್ಟ್ ಬಿಲ್ ವಿವಾದಕ್ಕೆ ಸಂಬಂಧಿಸಿದ ವೈಸ್ರಾಯ್ ಯಾರು? ಉತ್ತರ ಲಾರ್ಡ್ ರಿಪ್ಪನ್. ಪ್ರಶ್ನೆ 84, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಯಾವುದು? ಉತ್ತರ 1780ರಿಂದ 1784. ಪ್ರಶ್ನೆ 85, ರಾಮಕೃಷ್ಣ ಮಿಷನ್ ಸ್ಥಾಪಕರು ಯಾರು? ಉತ್ತರ ಸ್ವಾಮಿ ವಿವೇಕಾನಂದ. ಪ್ರಶ್ನೆ 86, ಗೋರಾ ಪಾತ್ರವನ್ನು ಸೃಷ್ಟಿಸಿದ ಸಾಹಿತಿ ಯಾರು? ಉತ್ತರ ರವೀಂದ್ರನಾಥ್ ಟ್ಯಾಗೂರ್. ಪ್ರಶ್ನೆ 87, ಯಾವ ನಗರದಲ್ಲಿ ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆ ಮಾಡಿದರು? ಉತ್ತರ ಮುಂಬೈ. ಪ್ರಶ್ನೆ 88, ಗೌತಮ ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದ್ದು? ಉತ್ತರ ಕುಶಿನಗರ. ಪ್ರಶ್ನೆ 89, ಚೌತ್ ಎಂಬ ತೆರಿಗೆಯನ್ನು ಸಂಗ್ರಹಿಸುತ್ತಿದ್ದವರು ಯಾರು? ಉತ್ತರ ಮರಾಠರು. ಪ್ರಶ್ನೆ 90, ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಹೊರತಂದ ವಾರ್ತಾಪತ್ರಿಕೆ ಯಾವುದು? ಉತ್ತರ ಇಂಡಿಯನ್ ಒಪಿನಿಯನ್. ಪ್ರಶ್ನೆ 91, ಅನಿಹಿಲೇಷನ್ ಆಫ್ ಕಾಸ್ಟ್ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಉತ್ತರ ಡಾಕ್ಟರ್ BR Ambedkar. ಪ್ರಶ್ನೆ 92, ಕರ್ನಾಟಕ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಆಲೂರು ವೆಂಕಟರಾವ್. ಪ್ರಶ್ನೆ 93, 1947ರ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರು ರಾಜ್ಯದ ಕೊನೆಯ ದಿವಾನರಾಗಿದ್ದವರು ಯಾರು? ಉತ್ತರ ಸರ್ ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್. ಪ್ರಶ್ನೆ 94, ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ ಮೈಸೂರಿನ ದಿವಾನರು ಯಾರು? ಉತ್ತರ ಮಿರ್ಜಾ ಇಸ್ಮಾಯಿಲ್. ಪ್ರಶ್ನೆ 95, ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ಪ್ರೇರೇಪಿಸಿದ ತತ್ಕ್ಷಣದ ಕಾರಣ ಯಾವುದು? ಉತ್ತರ ಕ್ರಿಪ್ಸ್ ಮಿಷನ್ ವೈಫಲ್ಯ.
ಪ್ರಶ್ನೆ 96, ವಿಜಯನಗರ ಅರಸ ಕೃಷ್ಣದೇವರಾಯ ಕೃತಿ ಅಮುಕ್ತ ಮೌಲ್ಯದ ಯಾವ ಭಾಷೆಯಲ್ಲಿದೆ? ಉತ್ತರ ತೆಲುಗು. ಪ್ರಶ್ನೆ 97, ಆನಂದಮಠ ಕೃತಿಯನ್ನು ಬರೆದವರು ಯಾರು? ಉತ್ತರ ಬಂಕಿಮಚಂದ್ರ ಚಟರ್ಜಿ. ಪ್ರಶ್ನೆ 98, ದೇವಾನಾಂಪ್ರಿಯ ಪ್ರಿಯದರ್ಶಿ ಎಂದು ಉಲ್ಲೇಖಿಸಲಾಗಿರುವ ರಾಜನ ಬ್ರಾಹ್ಮಿ ಲಿಪಿಯಲ್ಲಿ ಇರುವ ಶಾಸನಗಳನ್ನು 1837ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಎಂಬುವವರು ವಿವರಿಸಿದರು. ಹೀಗೆ ಉಲ್ಲೇಖಿಸಲಾಗಿರುವ ರಾಜ ಯಾರು? ಉತ್ತರ ಅಶೋಕ. ಪ್ರಶ್ನೆ 99, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಕವಿಪುಂಗವ, ಕರ್ನಾಟಕ ಆಂಧ್ರ ಭೋಜ, ಕನ್ನಡ ರಾಜ್ಯ ರಮಣ ಎಂಬ ಬಿರುದು ಯಾವ ಅರಸನಿಗಿದ್ದವು? ಉತ್ತರ ಕೃಷ್ಣದೇವರಾಯ. ಪ್ರಶ್ನೆ 100, ಶ್ರೇಷ್ಠ ದೊರೆ ಕೃಷ್ಣದೇವರಾಯ ವಿಜಯನಗರದ ಸಾಮ್ರಾಜ್ಯವನ್ನು ಆಳಿದ ಕಾಲ? ಉತ್ತರ 1510ರಿಂದ 1530. ಪ್ರಶ್ನೆ 101, ಶಂಕರಾಚಾರ್ಯರು ಜನಪ್ರಿಯಗೊಳಿಸಿದ ಸಿದ್ಧಾಂತ ಯಾವುದು? ಉತ್ತರ ಅದ್ವೈತ. ಪ್ರಶ್ನೆ 102, ವಿಜಯಪುರದ ಆದಿಲ್ಶಾಹಿ ವಂಶದ ಸ್ಥಾಪಕ ಯಾರು? ಉತ್ತರ ಯೂಸುಫ್ ಆದಿಲ್ ಶಾ. ಪ್ರಶ್ನೆ 103, ವಿಕ್ರಮಾರ್ಜುನ ವಿಜಯ ಗ್ರಂಥದ ಕರ್ತೃ ಯಾರು? ಉತ್ತರ ಪಂಪ. ಪ್ರಶ್ನೆ 104, ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು? ಮುಂಬೈ. ಪ್ರಶ್ನೆ 105, Grand Old Woman of India ಯಾರು? ಉತ್ತರ ಅರುಣಾ ಅಸಫ್ ಅಲಿ. ಪ್ರಶ್ನೆ 108, ಯಾವ ಕ್ರಾಂತಿಕಾರಿಯು ಓರ್ವ ತತ್ವಜ್ಞಾನಿಯಾಗಿ ಬದಲಾದರು? ಉತ್ತರ ಅರವಿಂದ್ ಘೋಷ್. ಪ್ರಶ್ನೆ 107, ಭಾರತದ ಗಿಳಿ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಅಮೀರ್ ಖುಸ್ರು. ಪ್ರಶ್ನೆ 108, 1922ರ ಫೆಬ್ರವರಿ 5ರಂದು ನಡೆದ ಚೌರಿ ಚೌರಾ ಘಟನೆ ನಡೆದ ಸ್ಥಳ ಈಗ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಗೋರಖ್ಪುರ. ಪ್ರಶ್ನೆ 109, ಚಿತ್ರಗಾಂಗ್ ಶಸ್ತ್ರಾಗಾರ ದಾಳಿಯ ಹಿಂದಿದ್ದ ಆಲೋಚನೆಯ ಕೂಸು ಯಾರಾಗಿದ್ದರು? ಉತ್ತರ ಸೂರ್ಯಸೇನ್.
ಪ್ರಶ್ನೆ 110, ಗಡಿನಾಡ ಗಾಂಧಿ ಎಂದು ಜನಪ್ರಿಯರಾದವರು ಯಾರು? ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ಪ್ರಶ್ನೆ 111, ಅಕ್ಬರ್ ಆಸ್ಥಾನದಲ್ಲಿದ್ದ ಅತ್ಯಂತ ಪ್ರಸಿದ್ಧ ಸಂಗೀತಗಾರನಾಗಿದ್ದ ತಾನ್ಸೇನ್ ಮೂಲ ಹೆಸರು ಯಾವುದು? ಉತ್ತರ ರಾಮ್ ತನು ಪಾಂಡೆ. ಪ್ರಶ್ನೆ 112, ಶ್ವೇತಾಂಬರ ಜೈನರು ಎಂದರೆ ಯಾರು? ಉತ್ತರ ಬಿಳಿ ವಸ್ತ್ರಧಾರಿಗಳು. ಪ್ರಶ್ನೆ 113, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಉತ್ತರ ಅನಿ ಬೆಸೆಂಟ್. ಪ್ರಶ್ನೆ 114, ಔರಂಗಜೇಬನಿಂದ ಮರಣದಂಡನೆಗೆ ಒಳಗಾದ ಸಿಖ್ ಗುರು ಯಾರು? ಉತ್ತರ ಸಿಖ್ ಗುರು ತೇಜ್ ಬಹದ್ದೂರ್. ಪ್ರಶ್ನೆ 115, ಗೀತಾ ಗೋವಿಂದ ಪುಸ್ತಕ ಬರೆದವರು ಯಾರು? ಉತ್ತರ ಜಯದೇವ. ಪ್ರಶ್ನೆ 116, 1857ರಲ್ಲಿ ನಡೆದ ದಂಗೆಯಲ್ಲಿ ನಾನಾ ಸಾಹೇಬರು ಕೆಳಕಂಡ ಯಾವ ಸ್ಥಳದಿಂದ ಬಂದವರಾಗಿದ್ದಾರೆ? ಉತ್ತರ ಕಾನ್ಪುರ. ಪ್ರಶ್ನೆ 117, ವಿಲಿಯಂ ಬೆಂಟಿಂಕ್ ಅವರು ಸತಿ ಪದ್ಧತಿ ನಿಷೇಧವನ್ನು ಎಷ್ಟರಲ್ಲಿ ಜಾರಿಗೆ ತಂದರು? ಉತ್ತರ 1829ರಲ್ಲಿ. ಪ್ರಶ್ನೆ 118, Poverty and Un British Rule in India ಪುಸ್ತಕ ಬರೆದವರು ಯಾರು? ಉತ್ತರ ದಾದಾಬಾಯಿ ನವರೋಜಿ. ಪ್ರಶ್ನೆ 119, ಭೂದಾನ ಚಳುವಳಿ ಆರಂಭಿಸಿದವರು ಯಾರು? ಉತ್ತರ ವಿನೋಬಾ ಭಾವೆ. ಪ್ರಶ್ನೆ 120, ಝಿಲ್ಲುಲ್ಲಾ ದೇವರ ನೆರಳು ಎಂದು ಬಿರುದು ಹೊಂದಿದವರು ಯಾರು? ಉತ್ತರ ಬಲ್ಬನ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ರಸಪ್ರಶ್ನೆ ವಿಭಾಗದ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.